ಸ್ಲಂ ಹುಡುಗರು ಎಂದಿದ್ದಕ್ಕೆ ಇಲ್ಲೊಂದು ಗ್ಯಾಂಗ್ ರೊಚ್ಚಿಗೆದ್ದಿದ್ದಾರೆ. ಹೌದು, ಕಾರು ಅಡ್ಡಗಟ್ಟಿ ಪುಂಡರು ಹಾನಿ ಮಾಡಿದ್ದಾರೆ. ಸ್ಲಂ ಹುಡುಗರು ಅಂತ ಹೇಳಿದ್ದಕ್ಕಾಗಿ ಇಲ್ಲೊಂದು ಗ್ಯಾಂಗ್ ರೊಚ್ಚಿಗೆದ್ದು ಕಾರು ಅಡ್ಡಗಟ್ಟಿ ಪುಂಡರು ಹಾನಿಯನ್ನ ಮಾಡಿದ್ದಾರೆ. ಚಂದ್ರ ಲೇಔಟ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಸ್ಲಂ ಹುಡುಗರ ಸಹವಾಸವನ್ನ ಮಾಡಬಾರ್ದು ಅಂತ ಹೇಳಿ ಪ್ರಬುದ್ಧ ಇಲ್ಲಿ ಹೇಳಿದ್ರು. ಇನ್ನು ಸ್ನೇಹಿತನ ತಮ್ಮನಿಗೆ ಪ್ರಬುದ್ಧ ಎನ್ನುವವರು ಬುದ್ಧಿ ಮಾತನ್ನ ಹೇಳಿದ್ರು. ಸ್ಲಂ ಹುಡುಗರ ಸಹವಾಸಕ್ಕೆ ಹೋಗಬೇಡ ಅನ್ನೋದನ್ನ ಸ್ಲಂ ಹುಡುಗರ ಬಳಿ ಆ ಹುಡುಗ ಹೋಗಿ ಇದೇ ಮಾತನ್ನ ಹೇಳ್ತಾನೆ. ನಮ್ಮನ್ನೇ ಸ್ಲಂ ಹುಡುಗರು ಅಂದ್ರ ಅಂತ ಹೇಳಿ ರಾತ್ರಿ ಹೋಗಿ ಅಟ್ಯಾಕ್ ಮಾಡ್ತಾರೆ. ರೌಡಿಸಂ ಮಾಡಿದ ಹುಡುಗರಿಗಾಗಿ ಪೊಲೀಸರು ಇದೀಗ ಬಲೆ ಬೀಸಿದ್ದಾರೆ. ಇನ್ನು ಅಣ್ಣ ಹೇಳಿದ್ದನ್ನ ಸ್ಲಂ ಹುಡುಗರ ಬಳಿ ತಮ್ಮ ಹೋಗಿ ಹೇಳ್ತಾನೆ. ಪ್ರಬುದ್ಧ ಎಂಬಾತನ ಮೇಲೆ ಪಡ್ಡೆ ಗ್ಯಾಂಗ್ ಅಟ್ಯಾಕ್ ಮಾಡುತ್ತೆ. ಅಂದ್ರೆ ಸ್ಲಂ ಹುಡುಗರು ಅಂತ ಏನು ಅವರು ಹೇಳಿದ್ರು ಅದನ್ನ ತಗೊಂಡೋಗು ಆ ಬಳಗಕ್ಕೆ ಹೇಳಿರೋದ್ರಿಂದಾಗಿ ಇವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಮಚ್ಚು ಲಾಂಗ್ಗಳಿಂದ ಪ್ರಬುದ್ಧನ ಕಾರನ್ನ ಪುಡಿ ಪುಡಿ ಮಾಡ್ತಾರೆ. ಚಂದ್ರ ಲೇಔಟ್ ಠಾಣೆಯಲ್ಲಿ ಕೊಲೆ ಯತ್ನ ಮಾಡಿರುವಂತಹ ಕೇಸ್ ದಾಖಲಾಗಿದೆ. ಇನ್ನು ಬುದ್ಧಿವಾದ ಹೇಳಿದ್ದೆ ತಪ್ಪಾಯ್ತಾ ಅಂತ ಹೇಳಿ ಇಲ್ಲಿ ನಾವು ಗಮನಿಸಬೇಕಾಗ್ತಾ ಹೋಗತ್ತೆ. ನಮ್ಮನ್ನೇ ಸ್ಲಂ ಹುಡುಗರು ಅಂತಾನ ಅಂತ ಹೇಳಿ ತಡರಾತ್ರಿಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಇನ್ನು ಈ ಪಡ್ಡೆ ಗ್ಯಾಂಗ್ ಪ್ರಬುದ್ಧ ಎಂಬಾತನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸ್ನೇಹಿತನ ತಮ್ಮನಿಗೆ ಈತ ಪ್ರಬುದ್ಧ ಎಂಬುವವನು ಬುದ್ಧಿವಾದವನ್ನ ಹೇಳಿದ್ದ. ಸ್ಲಂ ಹುಡುಗರು ಅಂತಾನೆ ಅಂತ ಹೇಳಿ ಇವರು ಮಚ್ಚು ಲಾಂಗ್ಗಳಿಂದ ಪ್ರಬುದ್ಧನ ಕಾರು ಅಡ್ಡಗಟ್ಟಿ ಕಾರನ್ನ ಪುಡಿ ಪುಡಿ ಮಾಡಿದ್ದಾರೆ. ಇನ್ನು ನೀವು ದೃಶ್ಯದಲ್ಲಿಯೂ ಕೂಡ ಗಮನಿಸ್ತಾ ಇರಬಹುದು ಈ ಗ್ಯಾಂಗ್ ಯಾವ ರೀತಿ ಅಟ್ಯಾಕ್ ಮಾಡಿದೆ, ಕಾರನ್ನ ಹೇಗೆ ಪುಡಿ ಪುಡಿ ಮಾಡಿದ್ದಾರೆ ಅನ್ನೋದನ್ನ ದೃಶ್ಯದಲ್ಲಿ ತೋರಿಸ್ತಾ ಇದ್ದೇವೆ. ಇನ್ನು ಗಂಗೊಂಡನಹಳ್ಳಿಯಲ್ಲಿ ಮೊನ್ನೆ ರಾತ್ರಿ ನಡೆದಿರುವಂತಹ ಘಟನೆ ಇದು. ವ್ಯಾಗನ್ ಕಾರ್ನ ಮೇಲೆ ಟೂಲ್ಸ್ಗಳಿಂದ ಅಟ್ಯಾಕ್ ಮಾಡಲಾಗಿದ್ದು ಕಾರನ್ನ ಒಡಿಸ್ಗೊಳಿಸಿದ್ದಾರೆ. ಪ್ರಬುದ್ಧನ ಮೇಲೂ ಹುಡುಗರ ಗ್ಯಾಂಗ್ ಅಟ್ಯಾಕ್ ಮಾಡಿದೆ. ಇನ್ನು ಸ್ವಲ್ಪದರಲ್ಲೇ ಪ್ರಬುದ್ಧ ಬಚಾವಾಗಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network.